ನಮಸ್ಕಾರ ವೀಕ್ಷಕರೇ, ಮಾತ್ಲಿಂಗ್ಪುರ ಆನೇಕಲ್ ತಾಲೂಕಿನ ಶ್ರೀ ಓಂಶಕ್ತಿ ದೇವಾಲಯ ಎಂಟನೇ ವಾರ್ಷಿಕೋತ್ಸವ ಹಾಗೂ ವಿಮಾನ ಗೋಪುರ ಕಳಸ ಪ್ರತಿಷ್ಠಾಪನೆ ಅಂಗವಾಗಿ
ಓಂ ಶಕ್ತಿ ದೇವಸ್ಥಾನ ಉದ್ಘಾಟನೆ ಇವತ್ತು ಆ, ಆನೇಕಲ್ ತಾಲೂಕು ಜಿಗಣಿ ಹೋಬಳಿಯ ಮಾತಲಿಂಗಪುರ ಗ್ರಾಮದಲ್ಲಿ ಓಂ ಶಕ್ತಿ ದೇವನ ದೇವಸ್ಥಾನದ ಉದ್ಘಾಟನೆ ಇವತ್ತು.
ಮನವಿ ಮಾಡಿಕೊಳ್ಳುವುದೇನೆಂದರೆ, ಈಗ ಇಷ್ಟೊತ್ತು ಕಾರ್ಯಕ್ರಮವನ್ನು ಕುರಿತು ಸ್ವಾಮೀಜಿಗಳು
ಈ ಉದ್ಘಾಟನೆ ನಿಮಿತ್ತ ಇಲ್ಲಿ ಒಂದು ಆರೋಗ್ಯ ತಪಾಸಣೆ, ಆ, ಆನೇಕಲ್ ರಾ ಲಯನ್ಸ್ ರಾಗಿನಾಡು, ಆಮೇಲೆ ಲಯನ್ಸ್ ರಾಗಿನಾಡು ಸೇವಾ ಸಮಿತಿ, ನಿಸರ್ಗ ದೃಷ್ಟಿಧಾಮ, ಆಮೇಲೆ ನಿ- ನಿಸರ್ಗ ಸೇವಾ ಸಮಿತಿ, ಕಿರಣ್ ಚಾರಿಟಬಲ್ ಟ್ರಸ್ಟ್,
ಗ್ರಾಮದ ಪರವಾಗಿ ಗ್ರಾಮದ ಪರವಾಗಿ ಹಾಗೂ ಧಾರ್ಮಿಕವಾಗಿ ಹಿತವಚನಗಳನ್ನು ನುಡಿದಿದ್ದಾರೆ. ತಮ್ಮ ಗ್ರಾಮದ ಪರವಾಗಿ
ಆಮೇಲೆ ಓಂ ಶಕ್ತಿ ದೇವಸ್ಥಾನದ ಎಸ್ ಎಲ್ ವಿ ನಾರಾಯಣಪ್ಪ ಅವರು ಮತ್ತು ಎಸ್ ಎಲ್ ವಿ ನಾಗರಾಜ್ ಅವರು ಅವ್ರ ನೇತೃತ್ವದಲ್ಲಿ ಇಲ್ಲೊಂದು I camp, ಆಮೇಲೆ ಜನರಲ್ ಆಕ್ಸ್ಫೋರ್ಡ್ ಕಾಲೇಜಿಂದ ಬಂದವರೆ, ಆಮೇಲೆ ಶಂಕರ I ಐ ಹಾಸ್ಪಿಟಲಿಂದ ಬಂದವರೆ, ಆಮೇಲೆ blood bank, blood donation bank ಅದು ಹಮ್ಮಿಕೊಂಡಿದ್ದೀವಿ.
ಅವರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಈಗ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಒಂದು ದೇವರ ಮೇಲೆ ಒಂದು ಹಾಡು ಹಾಡ್ತಾರೆ. ದಯವಿಟ್ಟು ಎಲ್ಲರೂ ಸಹಕರಿಸಬೇಕಾಗಿ ಮನವಿ.
ಸಾರ್ವಜನಿಕರು ಇದಕ್ಕೆ ಬಂದು ಈ ಕಾರ್ಯಕ್ರಮವನ್ನು, ಈ ಆರೋಗ್ಯ ತಪಾಸಣೆಯನ್ನು ಎಲ್ಲರೂ ಚೆಕ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಆರೋಗ್ಯವಾಗಿರಬೇಕು ಅಂತ ಹೇಳ್ಬಿಟ್ಟು ನಾವು ಕೇಳ್ಕೊಳ್ತೀವಿ.
ಕಿರಣ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಉಚಿತ ನೇತ್ರ ಹಾಗೂ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಇಲ್ಲಿ ಉಚಿತ ಎಲ್ತ್ ತಪಾಸಣೆ ಇಕ್ಕಿದ್ರು.
ಊರವ್ರ ಮೇಲೆ ಬನ್ರಿ, ಪರವಾಗಿಲ್ಲ.
ಈ ಕಣ್ಣಿನ ಸಮಸ್ಯೆ, ಹಾರ್ಟ್ ಸಮಸ್ಯೆ, ಆಮೇಲೆ ಡೆಂಟ್ ಡೆಂಟಲ್ ಸಮಸ್ಯೆ ಏನಾರು ಇದ್ದರೆ ತೋರಿಸ್ಕೊಳ್ಳಿ ಅಂತ ಹೇಳಿದ್ರು. ನಾವು ಇಲ್ಲೆಲ್ಲ ಬಂದಿದ್ದೀವಿ. ಕಿರಣ್ ಟ್ರಸ್ಟೇಬಲ್ಲಿಂದ ನಮ್ಮ ನಾಯ್ಡು ಸರ್ ಅವರು ಅಧ್ಯಕ್ಷರು ಇದರಿಂದ ಇದು ತುಂಬ ನೆರವೇರಿಸ್ತಾರೆ. ಜಾಸ್ತಿ ಸಂಖ್ಯೆಯಲ್ಲಿ ಬಂದು ಎಲ್ಲರೂ ಪಾಲ್ಗೊಳ್ಳಬೇಕೆಂದು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. Thank you.
ದೇವಸ್ಥಾನ ಅದರ ಉದ್ಘಾಟನೆ ಇದೆ. ಇಲ್ಲಿ ಮಾತ್ಲಿಂಗಪುರ ಜಿಗಣಿ ಹೋಬಳಿ ಇಲ್ಲಿ ನಡೀತಾ ಇದೆ. ಇದರ ಪ್ರಯುಕ್ತ ನಮ್ಮ ಲಯನ್ಸ್ ಕ್ಲಬ್ ರಾಗಿನಾಡು ಆನೇಕಲ್ ಅವರ ವತಿಯಿಂದ ನಮ್ಮ ಕಿರಣ್ ಚಾರಿಟಬಲ್ ಟ್ರಸ್ಟ್ ಅವರ ಆಯೋಗದಲ್ಲಿ ಮೆಡಿಕಲ್ ಕ್ಯಾಂಪನ್ನು ಆಯೋಜಿಸಿದ್ದಾರೆ. ಎಲ್ಲರೂ ಕೂಡ ಈ ಮೆಡಿಕಲ್ ಕ್ಯಾಂಪಲ್ಲಿ ಬಂದು ಭಾಗವಹಿಸಿ ಇದನ್ನು ಉಪಯೋಗ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ.
ವತಿಯಿಂದ ಓಂ ಶಕ್ತಿ ವಾರ್ಷಿಕೋತ್ಸವ ನಡೀತಾ ಇದೆ. ಅದರಿಂದ ಇಲ್ಲಿ ಬ್ಲಡ್ ಕ್ಯಾಂಪ್ ಎಲ್ಲ ನಮ್ಮ ರಂಜಿತ್ ಅಂತ ನನ್ನ ತಮ್ಮ ಅವರು ಏರ್ಪಡಿಸಿದ್ದಾರೆ. ಎಲ್ಲರೂ ಬಂದು ಚೆಕಪ್ ಮಾಡಿಸಿ, ಕಣ್ಣಾಗಲಿ ಕಿವಿ ಆಗಲಿ ಎಲ್ಲರಿಗೂ ಎಲ್ಲ ಪ್ರಾಬ್ಲಮ್ ಇರುತ್ತಲ್ಲ, ಅದೊಂಚೂರು ತೋರಿಸ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
ನಮಸ್ಕಾರ. ನಮ್ಮ ಕಿರಣ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆ, ಆರೋಗ್ಯ ತಪಾಸಣೆ ಎಲ್ಲ ನಡೆಸ್ತಾ ಇದ್ದಾರೆ. ಮತ್ತು ತಿರ್ಗಾ ಓಂ ಶಕ್ತಿ ದೇವಸ್ಥಾನ ಓಪನಿಂಗ್ ಇದೆ ಇವತ್ತು. ನಮ್ಮ ಟ್ರಸ್ಟ್ ವತಿಯಿಂದ ಪ್ರತಿಯೊಬ್ಬರು ಒಂದು ಬಡ ಕುಟುಂಬ ಆಗಲಿ, ಯಾವುದಕ್ಕೆ ಆಗಲಿ, ಏನೇ ತೊಂದರೆ ಇದ್ರೂ ಚ ಕಿರಣ್ ಚಾರಿಟೇಬಲ್ ಟ್ರಸ್ಟ್ ಅವರು ತುಂಬ ಸ್ಪಂದಿಸ್ತಾರೆ. ಏನೇ ಕಷ್ಟ ಇರಲಿ, ನೋವಿರಲಿ, ಆದಷ್ಟು ಬೇಗ ಅವರಿಗೆ ಆ ನೋವು ಅವ್ರಿಗೆ ತಲುಪುತ್ತೆ. ಅದನ್ನ ಹೋಗಿ ಅವರು ಸ್ಪಂದಿಸಿ ಅದಕ್ಕೆ ಪರಿಹಾರ ನೀಡ್ತಾರೆ.
ತಾಲೂ ಆನೇಕಲ್ ತಾಲೂಕಿನ ಜಿಗಣಿ ಹೋಬಳಿಯ ಮಾತ್ಲಿಂಗಾಪುರ ಗ್ರಾಮದಲ್ಲಿ ಈ ದಿನ ಶ್ರೀ ಓಂ ಶಕ್ತಿ ದೇವಾಲಯದ ಉದ್ಘಾಟನಾ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಒಂದು ಆರೋಗ್ಯ ಶಿಬಿರವನ್ನು ಕೂಡ ನಮ್ಮ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರ ಆಗೋದ್ರ ಮೂಲಕ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಅನ್ನೋ ದೃಷ್ಟಿಯಿಂದ ಆಕ್ಸ್ಫರ್ಡ್ ಆಸ್ಪತ್ರೆ, ಕಾವೇರಿ ಆಸ್ಪತ್ರೆ, ನಿಸರ್ಗ ದೃಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಇವರೆಲ್ಲರ ಸಹಕಾರದಲ್ಲಿ ಈ ದಿನ ಎಲ್ರಿಗೂ ಕೂಡ ಕಣ್ಣಿನ ಪರೀಕ್ಷೆ ಆಗ್ತಾ ಇದೆ. ಕಣ್ಣಿನ ದೋಷ ಇದ್ದವರಿಗೆ ಮುಂದಿನ ಶುಕ್ರವಾರ ಮೂವತ್ತನೇ ತಾರೀಕು ಇದೇ ಒಂದು ದೇವಸ್ಥಾನದ ಆವರಣದಲ್ಲಿ ಉಚಿತವಾಗಿ ಎಲ್ರಿಗೂ ಕೂಡ ಕನ್ನಡಕವನ್ನು ಕೊಡುವಂಥ ಕಾರ್ಯಕ್ರಮ. ಜೊತೆಗೆ ಆಕ್ಸ್ಫರ್ಡ್ ಆಸ್ಪತ್ರೆ ಕಡೆಯಿಂದ ಎಲ್ರಿಗೂ ಕೂಡ ಜನರಲ್ ಚೆಕಪ್ಪನ್ನು ಮಾಡಿ ಉಚಿತವಾಗಿ ಮೆಡಿಸಿನ್ ಕೊಡುವಂಥದ್ದು. ಹಾಗೆ ನಮ್ಮ ಕಾವೇರಿ ಆಸ್ಪತ್ರೆ ಕಡೆಯಿಂದ ಎಲ್ರಿಗೂ ಕೂಡ ಬಿ ಪಿ ಮತ್ತು ಶುಗರ್ ಚೆಕಪ್ ಮಾಡುವಂಥದ್ದು. ಈ ಎಲ್ಲದೂ ಕೂಡ ಈ ಒಂದು ನಮ್ಮ ದೇವಸ್ಥಾನದ ಆವರಣದಲ್ಲಿ ನಮ್ಮ ಕಿರಣ್ ಚಾರಿಟೇಬಲ್ ಟ್ರಸ್ಟು, ದೇವಸ್ಥಾನದ ಸಮಿತಿ, ನಿಸರ್ಗ ಸೇವಾ ಸಂಸ್ಥೆ, ರಾಗಿನಾಡು ಲಯನ್ಸ್ ಕ್ಲಬ್ಬು, ಸೊ ಎಲ್ಲರ ಒಂದು ಸಹಕಾರದಲ್ಲಿ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿ.
ಶ್ರೀ ಓಂ ಶಕ್ತಿ ದೇವಾಲಯದ ಜೀರ್ಣೋದ್ಧಾರದ ಕಾರ್ಯಕ್ರಮದ ನಿಮಿತ್ತವಾಗಿ ಜಿಗಣಿ ಹೋಬಳಿಯ ಮಾಂತ್ಲಿಂಗಾಪುರ ಗ್ರಾಮದಲ್ಲಿ ಒಂದು ಉಚಿತವಾದಂಥ ನೇತ್ರ ತಪಾಸಣಾ ಶಿಬಿರ ಹಾಗೂ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದು, ಈ ಒಂದು ಶಿಬಿರದ ಫಲ ಶಿಬಿರದ ಒಂದು ಉಪಯೋಗವನ್ನು ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಪಡ್ಕೊಂಡು ಇದರ ಸದುಪಯೋಗವನ್ನು ಪಡಿಸ್ಕೊಂಡು ಎಲ್ಲರೂ ಆರೋಗ್ಯವಂತವಂತರಾಗಿರಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ.